ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಎಂಬುದಾಗಿ ವಿಘ್ನಗಳಿಗೆ ವಿಘ್ನಕರ್ತಕನಾದಂತಹ ವಿಘ್ನೇಶ್ವರನ ಹಡಿದ ವರಗಳಿಗೆ ಭಕ್ತಿಯ ಪ್ರಣಾಮಗಳನ್ನರ್ಪಿಸುತ್ತ ರುದ್ರೇ ರುದ್ರ, ಅಲ್ವರೇ ವೀರ, ಸ್ಮರಿಸಿದವರನ್ನು ಸದಾ ಕಾಯುವವನು, ಸ್ಮರಿಸಿದವರನ್ನು ಸದಾ ಕಾಯುವವನು, ಭಕ್ತೋದ್ಧಾರಕನು, ಕೈಲಾಸಾಕನು ಆಗಿರುವ ಸುಕ್ಷೇತ್ರ ಸುಕ್ಷೇತ್ರ ಕೊಡಿಗೆಹಳ್ಳಿಯ ಗುರು ವೀರಭದ್ರೇಶ್ವರನ ಹಡಿದಾವರಗಳಿಗೊಂದಿಸುತ್ತ ಭಲರೇ ರುದ್ರ, ಅಲ್ವರೇ ವೀರ, ಜಗತ್ತಿನ ಪಾಪ ಪುಣ್ಯಗಳೆಲ್ಲವೂ, ಜಗತ್ತಿನ ಪಾಪ ಪುಣ್ಯಗಳೆಲ್ಲವೂ ಜಂಗಮನ ಜೋಳಿಗೆಯಲ್ಲಿ, ಜಗತ್ತಿನ ಪಾಪ ಪುಣ್ಯಗಳೆಲ್ಲವೂ ಜಂಗಮನ ಜೋಳಿಗೆಯಲ್ಲಿ ತಾನಾಗಿಯೇ ಕೊಟ್ಟರೆ, ತಾನಾಗಿ ಕೊಟ್ಟರೆ ವರ, ಗುಣವಂತವಾಗಿ ಕಸಿದುಕೊಂಡರೆ, ಗುಣವಂತವಾಗಿ ಕಸಿದುಕೊಂಡರೆ ಶಾಪ. ಜಂಗಮ ಜಗದೀಶ್ವರ, ರುದ್ರ ಜಂಗಮ ಜಗದೀಶ್ವರ, ವಾಗರ್ತಾವಿದ ಸಂತೃಪ್ತೋ ವಾಗರ್ತಾವಿದ ಪ್ರತಿಬದ್ಧಹೇ, ಜಗದೋ ಪಿತರು ಒಂದೇ ಪಾರ್ವತಿ ಪರಮೇಶ್ವರರು. ಜಗತ್ತಿನ ಮಾತಾ ಪಿತೃಗಳಾದಂತಹ ಪಾರ್ವತಿ ಪರಮೇಶ್ವರರ ಹಡಿದ ವರಗಳಿಗೊಂದಿಸುತ್ತ ಅಲರೇ ರುದ್ರ, ನಿಂದಿಸುವವರಿರಬೇಕು ಜಗದೊಳಗೆ, ನಿಂದಿಸುವವರಿರಬೇಕು ಜಗದೊಳಗೆ, ಮಂದಿಯಂತಿರಬೇಕೇ ವಿನಃ ಆ ನಂದಿಯಂತಾಗಲು ಸಾಧ್ಯವಿಲ್ಲ. ಅವರೇ ವೀರ, ಹಿರಿಯರ ನವಬ್ರಹ್ಮದೊಳ್ ಮೇಲಾದ, ಹಿರಿಯರ ನವಬ್ರಹ್ಮದೊಳ್ ಮೇಲಾದ ದಕ್ಷ ಬ್ರಹ್ಮನ ಶಿರವನ್ನರಿದು ಅರಿದು ಅರಿದಂತಹ ತಲೆಗೆ ಕುರಿಯ ತಲೆ ನೆಟ್ಟ ದೊರೆಯೇ. ಹರಿಹರ ನವಬ್ರಹ್ಮದೋಳ್ ಮೇಲಾದಂತಹ ದಕ್ಷ ಬ್ರಹ್ಮನ ಶಿರವನ್ನರಿದು ಹರಿದು ಹರಿದಂತಹ ತಲೆಗೆ ಕುರಿಯ ತಲೆ ನೆಟ್ಟ ದೊರೆಯೇ. ಯಾರು ಸರಿಯೇ ಸರಿ ಸರಿ ಎಂದವರ ಸೊಕ್ಕನ್ನೇ ಮುರಿಯ ಮಹಾಬಲ.
<laughs>